ಕಾಂಗ್ರೆಸ್ ಸರ್ಕಾರ ರೈತರ ಸಮಾಧಿಯ ಮೇಲೆ ಕಾಲಿಟ್ಟು ಆಡಳಿತ ನಡೆಸುವ ಸರ್ಕಾರ, ಮಾಜಿ ಸಚಿವ ಹಾಲಪ್ಪ ಆಚಾರ್. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ರೈತರ ಪರ ಆಡಳಿತ ನಡೆಸುವ ಸರ್ಕಾರವಲ್ಲ, ಇದು ರೈತರ ಸಮಾಧಿಯ ಮೇಲೆ ಕಾಲಿಟ್ಟು ಆಡಳಿತ ನಡೆಸುವ ಸರ್ಕಾರವಾಗಿದೆ ಅಂತ ಮಾಜಿ ಸಚಿವ ಹಾಲಪ್ಪ ಆಚಾರ್ ಆರೋಪಿಸಿದರು. ಶನಿವಾರದಂದು ಯಲಬುರ್ಗಾ ಪಟ್ಟಣದ ಚೆನ್ನಮ್ಮ ವೃತ್ತದಲ್ಲಿ ಮೆಕ್ಕೆಜೋಳಕ್ಕೆ ಬೆಂಬಲ ಬೆಲೆ ವಿರುದ್ಧ ಹಮ್ಮಿಕೊಂಡ ಬೃಹತ್ ಪ್ರತಿಭಟನೆಯಲ್ಲಿ ಮಾತನಾಡಿ, ಇಂದು ರೈತ ಬೆಳೆದ ಬೆಳೆಗಳಿಗೆ ಸಮಯಕ್ಕೆ ಸರಿಯಾಗಿ ಬೆಂಬಲ ಬೆಲೆ ನೀಡದೆ ಕಾಂಗ್ರೆಸ್ ಸರ್ಕಾರ ದುರಾಡಳಿತ ನಡೆಸ್ತಾ ಇದೆ. ಮುಂಗಾರಿನಲ್ಲಿ ತಾಲೂಕಿನಾದ್ಯಂತ ರೈತರು ಹೆಸರು ಬೆಳೆದ್ರು, ಆದರೆ ಪ್ರಕೃತಿಯ ಅತಿವೃಷ್ಟಿಯಿಂದಾಗಿ ಬೆಳೆದ ಬೆಳೆ ಎಲ್ಲವೂ ಹಾಳಾಯಿತು. ಉಳಿದ ಬೆಳೆಯನ್ನ ಬೆಂಬಲ ಬೆಲೆಗೆ ಖರೀದಿಸದೆ ಖರೀದಿ ಕೇಂದ್ರದಲ್ಲಿ ಗ್ರೇಡ್ ಇಲ್ಲ, ಕ್ವಾಲಿಟಿ ಇಲ್ಲ ಅಂತ ರೈತರ ಎಲ್ಲ ಬೆಳೆಯನ್ನ ರಿಜೆಕ್ಟ್ ಮಾಡಿದ್ರು. ಕೊನೆಗೆ ರೈತರಿಗೆ ಸಮರ್ಪಕ ಪರಿಹಾರವೂ ಕೂಡ ದೊರೆತಿಲ್ಲ. ಆದ್ರೆ ಮುಖ್ಯಮಂತ್ರಿ ಪರಿಹಾರ ಘೋಷಣೆ ಮಾಡ್ತಾರೆ. ರೋಣ ತಾಲೂಕಿಗೆ ಇಪ್ಪತ್ತೊಂದು ಕೋಟಿ ಇಪ್ಪತ್ತ ಎಂಟು ಲಕ್ಷದಷ್ಟು ಬಂದಿದೆ. ಆದ್ರೆ ಯಲಬುರ್ಗಾ ಕ್ಷೇತ್ರಕ್ಕೆ ಕೇವಲ ಒಂದು ಲಕ್ಷ ಎಪ್ಪತ್ಮೂರು ಸಾವಿರ ಮಾತ್ರ ಬಂದಿದೆ. ಅಂದ್ರೆ ಇಲ್ಲಿನ ಎರೆ ಭಾಗದ ರೈತರು ಏನಾಗಬೇಕು? ಏನು ಇಲ್ಲಿನ ಆಡಳಿತ ಪರಿಸ್ಥಿತಿ ಮುಗಿದಿದ್ಯಾ ಅಂತ ಪ್ರಶ್ನೆ ಮಾಡಿದ್ರು. ಕಾಂಗ್ರೆಸ್ನ ದುರಾಡಳಿತ ಎಷ್ಟರ ಮಟ್ಟಿಗೆ ಇದೆ ಅಂದ್ರೆ, ಇವರು ಕೇವಲ ವರ್ಗಾವಣೆ, ಕಾಂಟ್ರಾಕ್ಟರ್ ವ್ಯವಹಾರಕ್ಕೆ ನಿಂತಿದ್ದು ಕ್ಷೇತ್ರದ ಜನ ಹಾಗೂ ರೈತರು ಶೋಷಣೆಗೆ ಒಳಪಟ್ಟಿದ್ದಾರೆ. ಇಲ್ಲಿನ ಶಾಸಕರಿಗೆ ಕ್ಷೇತ್ರದ ರೈತರ ಬಗ್ಗೆ ಕಾಳಜಿ ಇಲ್ಲ ಅಂತ ಲೇವಡಿ ಮಾಡಿದ್ರು. ಎರಡೂವರೆ ವರ್ಷದ ಅವಧಿಯಲ್ಲಿ ಕಾಂಗ್ರೆಸ್ ಸರ್ಕಾರ ಕೊಟ್ಟಿರುವಂತಹ ನಿಷ್ಪ್ರಯೋಜಕ ಯೋಜನೆಗಳಿಂದಾಗಿ ರಾಜ್ಯದ ಅಭಿವೃದ್ಧಿ ಕುಂಠಿತಗೊಂಡಿದ್ದು, ರಾಜ್ಯದ ಅಭಿವೃದ್ಧಿ ಮರೀಚಿಕೆಯಾಗಿದೆ. ನಮ್ಮ ಭಾಗದ ತುಂಗಭದ್ರಾ ಅಣೆಕಟ್ಟು ಗೇಟ್ ಕಟ್ಟಾಗಿದ್ದನ್ನ ವೀಕ್ಷಣೆಗೆ ಬಂದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಕೆಲವೇ ದಿನದಲ್ಲಿ ಎಲ್ಲ ಬದಲಾವಣೆ ಮಾಡಿ ನಿಮಗೆ ಯಾವತ್ತೂ ನೀರು ಕೊರತೆ ಆಗದಂತೆ ನೋಡಿಕೊಳ್ತೀವಿ ಎಂದವರು ಇಂದು ಎರಡನೇ ಬೆಳೆಗೆ ನೀರು ಇಲ್ಲ ಎನ್ನುತ್ತಿದ್ದಾರೆ. ಅಂದ್ರೆ ಇದು ಎಷ್ಟೊಂದು ದರಿದ್ರ ಆಡಳಿತ ನಡೆಸ್ತಾ ಇರುವ ಸರ್ಕಾರ ಎನ್ನುವುದಕ್ಕೆ ಜೀವಂತ ಸಾಕ್ಷಿ.
ಸಾಕ್ಷಿ ಅಂತ ಹೇಳಿ ಈ ಹೋರಾಟನೇ ಸಾಕ್ಷಿ ಅಂತ ಹೇಳಬೇಕಾಗುತ್ತೆ. ಬಂಧುಗಳೇ, ಎರಡೂವರೆ ವರ್ಷದಲ್ಲಿ ಎಲ್ಲವನ್ನೂ ಅನುಭವಿಸಿದೆ ಈ ರಾಜ್ಯದ ಜನ. ಇವರು ಅಧಿಕಾರಕ್ಕಾಗಿ ಕೊಟ್ಟಿರ್ತಕ್ಕಂಥ ನಿಷ್ಪ್ರಯೋಜಕ ಯೋಜನೆಗಳ ಮೂಲಕ ಇವತ್ತು ಇಡೀ ರಾಜ್ಯದ ಅಭಿವೃದ್ಧಿ ಮರೀಚಿಕೆ ಆಗಿದೆ. ಅಭಿವೃದ್ಧಿಯ ಮಾತೇ ಇಲ್ಲ. ಇವತ್ತು ತುಂಗಭದ್ರಾ ಅಣೆಕಟ್ಟಿನ ಗೇಟನ್ನ ಹೋದಾಗ ಅವತ್ತು ಬಂದಂತ ಮುಖ್ಯಮಂತ್ರಿ ಮತ್ತು ಉಪಮುಖ್ಯಮಂತ್ರಿ ಹೇಳ್ತಾರೆ, ಇದ್ರ ಕೆಲವೇ ದಿನಗಳಲ್ಲಿ ಎಲ್ಲವುಗಳನ್ನ ಬದಲಾವಣೆಯನ್ನ ಮಾಡಿ ನಿಮ್ಗೆ ಯಾವತ್ತೂ ಕೊರತೆ ಇಲ್ಲದಿಂದ ನೀರಾವರಿಯನ್ನ ಮಾಡಿಕೊಡ್ತೀನಿ ಅಂದರು. ಮೊನ್ನೆ ಹೇಳ್ತಾರ, ನಿಮಗೆ ಎರಡನೇ ನೀರಾವರಿ ನೀರಾವರಿ ಇಲ್ಲ, ಎರಡನೇ ಬೆಳೆಗೆ ನೀರಿಲ್ಲ ಅಂದ್ರೆ ಇದು ಎಷ್ಟೊಂದು ದರಿದ್ರ ಸರ್ಕಾರ ಮತ್ತು ಆಡಳಿತ ಐತೆ ಜೀವಂತ ಸಾಕ್ಷಿ ಇವತ್ತು ತುಂಗಭದ್ರಾ ಅಣೆಕಟ್ಟು ಅವತ್ತು ಕೇವಲ ಆರು ವರ್ಷದಲ್ಲಿ ನಮ್ಮ ಹಿರಿಯರು ಕಟ್ಟಿಕೊಟ್ಟಾರ. ಕೇವಲ ಗೇಟನ್ನು ಬದಲು ಮಾಡಕ ಎರಡೆರಡು ವರ್ಷ ತಗೊಳ್ತಕ್ಕಂತ ಈ ಸರ್ಕಾರ ಯಾರ ಪರವಾಗಿದೆ ಅನ್ನೋದನ್ನ ಇವರ ಕೃತಿ, ಇವ್ರು ಮಾಡ್ತಕ್ಕಂಥ ಕೆಲಸ ಹೇಳಕತ್ತದ. ಬಂಧುಗಳೇ, ಇವತ್ತು ನಾವು ಹೋರಾಟ ಮಾಡಕತ್ತಿರೋದು ಮುಖ್ಯವಾಗಿ ರೈತ ಬೆಳೆದಂತ ಬೆಳೆಗೆ ನ್ಯಾಯಯುತವಾದಂತ ಬೆಂಬಲ ಬೆಲೆ ಸಿಗಬೇಕು, ಜನರಿಗೆ ಉಸಿರಾಟವನ್ನು ಮಾಡ್ಲಿಕ್ಕಾದ್ರೂ ಒಂದು ಅವಕಾಶ ಆಗಬೇಕು ಅಂತ ಹೇಳಿ ಪ್ರಕೃತಿ ಮುನಿಸಿಕೊಂಡಾಗ ನಾವು ಸಹಜವಾಗಿ ಕೇಳೋದು. ಏಳು ವರ್ಷ ಮುಂಗಾರಿನಲ್ಲಿ ಒಳ್ಳೆ ಮಳೆಯಾಗಿ ಇಡೀ ತಾಲೂಕಿನಾದ್ಯಂತ ಹೆಸರನ್ನ ಬೆಳೆದ್ವಿ. ರೋಣ ತಾಲೂಕಿನಲ್ಲಿ ಹೆಸರನ್ನ ಬಿತ್ತಿದ್ರು, ಎಲ್ಲರೂ ಬಿತ್ತಿದ್ವಿ. ಆದ್ರೆ ಇವತ್ತು ಮಳೆ ಅತಿವೃಷ್ಟಿಯಿಂದ ಇವತ್ತು ಎಲ್ಲ ಹೆಸರು ಕೊಚ್ಕೊಂಡಾಯ್ತು. ಈಗ ಹೇಳಿದ್ರು, ಇವತ್ತು ಏನು ಅಲ್ಲಿ ಖರೀದಿ ಕೇಂದ್ರದಲ್ಲಿ ಯಾವ ಹೆಸರನ್ನು ಇವತ್ತು ಗ್ರೇಡ್ ಇಲ್ಲ, ಕ್ವಾಲಿಟಿ ಇಲ್ಲ ಅಂತ ಹೇಳಿ ಎಲ್ಲವನ್ನು ಇವತ್ತು ರಿಜೆಕ್ಟ್ ಮಾಡೋ ಕಾರಣ ಅತಿವೃಷ್ಟಿಯಿಂದ ಆದಂತ ಆ ಬೆಳೆ, ನಿಷ್ಪ್ರಯೋಜ ಬೆಳೆ ಇವತ್ತು ಯಾರು ದನನೂ ಕೂಡ ತಿನ್ನಕ್ಕಾಗಲಾರ್ದಂತ ಪರಿಸ್ಥಿತಿಯನ್ನ ರೈತ ಅನುಭವಿಸಿದ. ಆದ್ರೆ ಹೋಗ್ರಲ್ಲಿ, ನೀವು ಮಾಧ್ಯಮದವರು ಸರಿಯಾಗಿ ಕೇಳ್ರಿ, ಹೇಳ್ತೀನಿ. ನಿನ್ನೆ ಏನೋ ಪರಿಹಾರವನ್ನ ಘೋಷಣೆ ಮಾಡಿದಂತ ಮುಖ್ಯಮಂತ್ರಿ ಅವರು ಅದರ ಲಿಸ್ಟ್ ಅನ್ನು ನೋಡಿದ್ರೆ ರೋಣ ತಾಲೂಕಿಗೆ ಇಪ್ಪತ್ತೊಂದು ಕೋಟಿಯಷ್ಟು ಹೆಸರಿಗೆ ಮತ್ತು ಇವತ್ತು ಒಣ ಬೇಸಾಯಕ್ಕೆ ಬಂದಿರತಕ್ಕಂತ ಪರಿಹಾರ ಯಲಬುರ್ಗಕ್ಕೆ ಬಂದಿರೋದು. ಅದೇ ರೋಡ್ ಹತ್ತಿರ್ತಕ್ಕಂಥ ಎಲ್ಲ ಹಳ್ಳಿಗಳು ಮೊದಲಿಂದ ಕರ್ಮೂಡಿ ಮತ್ತು ಇವತ್ತು ಬಂಡಾಳು, ತೊಂಡಾಳು, ಎರೆಹಂಚನಾಳು, ಬಿನ್ನಾಳು, ಚಿಕನ್ಕೊಪ್ಪ, ಎರೆಹಂಚನಾಳು ಇಷ್ಟೆಲ್ಲಗಳು ಅರ್ಧ ಭಾಗ ನಮ್ಮ ಎರೆ ಭಾಗಿದ್ರು. ಬನ್ನಿಕೊಪ್ಪ ತಳಕಲ್ಲು ನಮಗ್ ಬಂದಿರೋದು ಕೇವಲ ಒಂದು ಲಕ್ಷ ಚಿಲ್ಲರ. ಎಷ್ಟು? ಕೇವಲ ಒಂದು ಲಕ್ಷ ಚಿಲ್ಲರೆ. ನಾನು ಡಾಕ್ಯುಮೆಂಟ್ ಕೊಡ್ತೀನಿ ಮಾಧ್ಯಮದವ್ರಿಗೆ. ಎಂತ ನಾಚಿಕೆಟ್ಟಾದಂತ ಆಡಳಿತ ಇರ್ಬೋದು ಅನ್ನೋದನ್ನ ಇವತ್ತು ನಾವೆಲ್ಲರೂ ಪ್ರಜ್ಞಾವಂತ ರೈತರು, ಇವತ್ತು ಈ ಕ್ಷೇತ್ರದ ಜನ ಅರ್ಥ ಮಾಡ್ಕೊಳ್ರಿ. ಇದು.
ಇದು ಕೇವಲ ಗೇಟ್ ಬದಲು ಮಾಡಲು ಎರಡು ವರ್ಷ ತೆಗೆದುಕೊಳ್ಳುತ್ತೆ ಅಂದ್ರೆ ಈ ಸರ್ಕಾರ ಎಷ್ಟು ಹೀನಾಯ ಸ್ಥಿತಿಗೆ ತಲುಪಿದೆ ಅಂತ ಆಕ್ರೋಶದ ಮಾತುಗಳನ್ನ ಹಾಡಿದ್ರು. ನಂತರ ಮುಖಂಡರು ಆದ ಬಸಲಿಂಗಪ್ಪ ಭೋತೆ ಮಾತನಾಡಿ, ನೂರ ನಲವತ್ತು ಜನ ಶಾಸಕರು ಮೆಕ್ಕೆಜೋಳ ಬೆಳೆದ ಬೆಳೆಯನ್ನ ನೋಡ್ತಾ ಓಡಾಡ್ತಾ ಇದ್ದಾರೆ. ಕನಿಷ್ಠ ರೈತರ ಬೆಳೆಗೆ ಬೆಂಬಲ ಬೆಲೆ ನೀಡುವ ಸೌಜನ್ಯವೂ ಕೂಡ ಅವರಿಗಿಲ್ಲ. ರೈತ ಬೆಳೆದ ಮೆಕ್ಕೆಜೋಳ ಪೂರ್ಣ ತೆಗೆದುಕೊಳ್ಳೋದು ಬಿಟ್ಟು ಲಿಮಿಟ್ ಮೇಲೆ ಹದಿನೈದು ಕೆಜಿ ಇಪ್ಪತ್ತು ಕೆಜಿ ತೆಗೆದುಕೊಳ್ತಿದ್ದಾರೆ. ರೈತ ಬೆಳೆದ ಎಲ್ಲ ಬೆಳೆಯನ್ನ ಯಾಕೆ ತೆಗೆದುಕೊಳ್ತಾ ಇಲ್ಲ ಅಂತ ಕಿಡಿಕಾರಿದ್ರು.
ಯಾಕಂದ್ರ ಇವತ್ತು ರೈತ ಇವತ್ತು ದೇಶದ ಬೆನ್ನೆಲುಬು ಅಂತ ಹೇಳ್ತಾರ. ಆದ್ರೆ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೈತರ ಪ್ರತಿ ಹಂತದಲ್ಲಿ ಬೆನ್ನು ಮೂಳಿ ಮುರಿತಕ್ಕಂತ ಕೆಲಸವನ್ನ ಮಾಡ್ತಾ ಇದೆ. ರೈತರಿಗೆ ಏನ್ ಗೌರವ ಇದೆ?
ಈ ಸರ್ಕಾರದೊಳಗ ಇವತ್ತು ಹಲವಾರು ಬರಗಾಲಗಳು ಬಂದು ಅನೇಕ ಸಾರಿ ಇವತ್ತು ಬೆಳೆ ನಷ್ಟ ಆಗಿ ಸರ್ಕಾರ ಇವತ್ತು ರಾಜ್ಯದ ಜನತೆ ಸಂಕಷ್ಟದಲ್ಲಿದ್ರು. ಆಗ ಬಿಜೆಪಿ ಸರ್ಕಾರ ಇದ್ದಾಗ ಸನ್ಮಾನ್ಯ ಯಡಿಯೂರಪ್ಪನವರು ಮತ್ತು ನಮ್ಮ ರೈತರಿಗೆ ಸ್ಪಂದಿಸಿ ಪರಿಹಾರ, ಬೆಳೆ ವಿಮೆ ಎಲ್ಲವನ್ನು ಕೊಟ್ಟಂತ ಉದಾಹರಣೆ ಇವತ್ತು ನಮ್ಮ ಬಿಜೆಪಿ ಸರ್ಕಾರದಲ್ಲಿದೆ. ಒಂದು ವೇಳೆ ಇವತ್ತು ರೈತರನ್ನ ಹೀನಾಯ ಸ್ಥಿತಿಯಲ್ಲಿ ನೋಡ್ತಕ್ಕಂಥ ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ ರೈತರನ್ನ ತುಳಿತಾ ಇದೆ. ರೈತರ ಮತಗಳನ್ನು ಪಡ್ಕೊಂಡು, ದೀನದಲಿತರ ಮತಗಳನ್ನು ಪಡ್ಕೊಂಡು, ಮಹಿಳೆಯರಿಗೆ ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು, ಸುಳ್ಳು ಈ ಗ್ಯಾರಂಟಿ ಈ ಗ್ಯಾರಂಟಿಯಿಂದ ಇವತ್ತು ಏನಾಗ್ತೈತೆ ಅಂದ್ರೆ ರಾಜ್ಯ ಹಾಳಾಗ್ಲಿಕ್ಕೈತೆ. ಇವತ್ತು ಆ ಮಹಿಳೆಯರು ಹೇಳ್ತಾರ, ಒಂದ್ ಕೈಲಿ ಕೊಡ್ತಾರ, ಹೆಂಡತಿ ಕೊಡ್ತಾರ, ಗಂಡನ್ ಕಸ್ಕೊಂತಾರ. ಬಂದ್ರೆ ಏನಾಗಿದೆ ಪರಿಸ್ಥಿತಿ ಅಂದ್ರ ಈಗ ನಾವು ನೋಡ್ತಾ ಇದ್ದೇವೆ. ಇವತ್ತು ನೋಂದಣಿ ಆಫೀಸಿನ ಇವ್ರಿ ಇವತ್ತು ಬೃಹತ್ ಮೊತ್ತವನ್ನು ನಾವು ಕಟ್ಟಬೇಕಾಗಿತ್ತು. ರೈತರು ಕೊಡೋದಿರ್ಬೋದು, ಇವತ್ತು ತೆಗೆದುಕೊಳ್ಳೋದಿರ್ಬೋದು. ಇವತ್ತು ಈ ಈ ಆಸ್ತಿ ಅಂತಕ್ಕಂಥ ವಿಷಯದೊಳಗ ಕೋಟಿ ಕೋಟಿ ದುಡ್ಡನ್ನು ಮಾಡಿಕೊಳ್ತಾ ಇದೆ ಭ್ರಷ್ಟ ಕಾಂಗ್ರೆಸ್ ಸರ್ಕಾರ. ಇವತ್ತು ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳಿ ಹಿಂಬಾಗಿಲಿಂದ ಇವತ್ತು ರೈತರನ್ನ ತುಳಿತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇವತ್ತು ನಮ್ಮ ಸನ್ಮಾನ್ಯ ಹಾಲಪ್ಪಾಚಾರ್ಜಿಯವರು ಇವತ್ತು ನೀರಾವರಿ ಬಗ್ಗೆ ಚಿಂತನೆ ಮಾಡಿ ಹಳ್ಳಿಗಳಿಗೆ ಕೆರೆ ತುಂಬಿಸ್ತಕ್ಕಂಥ ಕೆಲಸವನ್ನು ಮಾಡಿದರು. ಈ ಭ್ರಷ್ಟ ಸರ್ಕಾರ ಇವತ್ತು ಏನ್ ಹೇಳ್ತಾ ಇದ್ದಾರೆ ಅಂದ್ರೆ ಇವೆಲ್ಲ ಕೆರೆಗಳನ್ನ ನಾನು ತುಂಬಿಸೀನಿ ಅಂತಕ್ಕಂಥ ಬುಡೆ ಬಡಿತಾ ಇವತ್ತು ಜನರನ್ನ ಮೋಸಗೊಳಿಸ್ತಾ ಇದ್ದಾರೆ. ಇವತ್ತು ಹೇಳ್ಬೇಕು, ರೈತರು ಸಾಯ್ತಾ ಇದ್ದಾರಲ್ಲ, ರೈತರು ಸಂಕಷ್ಟದಲ್ಲಿದ್ದಾರಲ್ಲ, ಇವರು ಆರ್ಥಿಕ ಸಲಹೆಗಾರಿದ್ದಾರಲ್ಲ, ಇವತ್ತು ಸಲಹೆಯನ್ನು ಕೊಡಬೇಕು. ಸಲಹೆಯನ್ನು ಕೊಟ್ಟು ರೈತರಿಗೆ ಅನುಕೂಲ ಅನುಕೂಲ ಆಗ್ತಕ್ಕಂಥ ಕೆಲಸವನ್ನು.
ನಂತರ ಬಿಜೆಪಿಯ ಯುವ ಮುಖಂಡ ಸುರೇಶ್ ಬಳುಟಗಿ ಮಾತನಾಡಿ, ಕಾಂಗ್ರೆಸ್ ಸರ್ಕಾರ ಭಂಡ ಸರ್ಕಾರವಾಗಿದೆ. ಜನರನ್ನ ದಾರಿ ತಪ್ಪಿಸುತ್ತಾ ಲೂಟಿಗೆ ನಿಂತಿದೆ. ಮೆಕ್ಕೆಜೋಳ ಖರೀದಿ ಕೇಂದ್ರ ತೆರೆಯದೆ ರಾಜ್ಯದ ರೈತರನ್ನ ಕಡೆಗಣಿಸ್ತಾ ಇದ್ದಾರೆ. ಇಲ್ಲಿನ ಶಾಸಕರಿಗೆ ರೈತ ಪರ ಕಾಳಜಿ ಇಲ್ಲ. ಕೇವಲ ರಸ್ತೆ, ಬಿಲ್ಡಿಂಗ್ ಮಾಡ್ತಾರೆ. ಇದೇನಾ ಅಭಿವೃದ್ಧಿ? ಕೇವಲ ಕಮಿಷನ್ ಸಿಗುವ ಕೆಲಸ ಮಾಡಿದ್ರೆ ಅಭಿವೃದ್ಧಿಯೇ ಎಂದು ಪ್ರಶ್ನಿಸಿದ್ರು. ಕ್ಷೇತ್ರದಲ್ಲಿ ನಿಮ್ಮ ವಿರುದ್ಧ ಧ್ವನಿ ಎತ್ತಿದವರ ಮೇಲೆ ಕೇವಲ ಕೇಸ್ ಮಾಡೋದನ್ನ ನಿಮ್ಮ ರಾಜಕಾರಣ. ಹೌದು, ಮೊನ್ನೆ ನಾನು ನಿಮ್ಮ ವಿರುದ್ಧ ಮಾತನಾಡಿದ್ದಕ್ಕೆ ನನ್ನ ಮೇಲೆ ಕೇಸ್ ಮಾಡಿದ್ದೀರಿ. ನೀವು ಇನ್ನು ಹತ್ತು ಕೇಸ್ ಮಾಡಿ, ನಾನೇನೂ ಹೆದರೋದಿಲ್ಲ. ನಾವು ಅನ್ಯಾಯದ ವಿರುದ್ಧ ಧ್ವನಿ ಎತ್ತುತ್ತೇವೆಯೇ ಹೊರತು ಬೇರೆ ಯಾವುದಕ್ಕೂ ಅಲ್ಲ. ಬ್ರಿಟಿಷರ ದಬ್ಬಾಳಿಕೆಗೆ ಹೆದರದ ನಮ್ಮ ಜನ ನಿಮ್ಮಂತ ಕೇಸ್ ಮಾಡುವವರಿಗೆ ಹೆದರುತ್ತಾರೆ ಎಂದು ಆಕ್ರೋಶದ ಮಾತುಗಳನ್ನಾಡಿದ್ರು. ನಂತರ ವೀರಣ್ಣ ಹುಬ್ಬಳ್ಳಿ ಮಾತನಾಡಿ, ದೇಶಕ್ಕೆ ಅನ್ನ ಹಾಕುವ ರೈತನ ಬಗ್ಗೆ ಕಾಂಗ್ರೆಸ್ ಸರ್ಕಾರಕ್ಕೆ ಕಿಂಚಿತ್ತೂ ಕಾಳಜಿ ಇಲ್ಲ. ರೈತ ಬೆಳೆದ ಬೆಳೆಗಳಿಗೆ ಸಮಯಕ್ಕೆ ಸರಿಯಾಗಿ ಬೆಂಬಲ ಬೆಲೆ ಘೋಷಿಸದೆ ಎಲ್ಲಾ ಬೆಳೆಗಳು ದಲ್ಲಾಳಿಗಳ ಪಾಲಾದ ಮೇಲೆ ಬೆಂಬಲ ಬೆಲೆ ಘೋಷಣೆ ಮಾಡಿದ್ರೆ ಅದೇನು ರೈತರಿಗೆ ತಲುಪುತ್ತಾ? ಅದು ದಲ್ಲಾಳಿಗಳ ಪಾಲಿಗೆ ಲಾಭವಾಗುತ್ತೆ. ಅಂದ್ರೆ ಈ ಪಕ್ಷಕ್ಕೆ ರೈತ ಪರ ಕಾಳಜಿ ಇಲ್ಲದ ಪಕ್ಷ ಅಂತ ಆರೋಪಿಸಿದ್ರು.
ತಾಲೂಕಲ್ಲಿ ಮೊನ್ನೆ ಮೀನು ಹಿಡಿಯಲು ಹೋಗಿ ಕೆರೆಯಲ್ಲಿ ಮೃತಪಟ್ಟ ಕುಟುಂಬಗಳಿಗೆ ಇಲ್ಲಿಯ ತನಕ ಇಲ್ಲಿನ ಶಾಸಕರು ಪರಿಹಾರ ನೀಡುವಲ್ಲಿ ವಿಫಲವಾಗಿದ್ದಾರೆ. ಅಂದ್ರೆ ಇವರ ಆಡಳಿತ ಹೇಗಿದೆ? ಇಂತಹ ಸರ್ಕಾರಕ್ಕೆ ಇಂತಹ ಸರ್ಕಾರ ನಮಗೆ ಬೇಕಾ ಎಂದಿದ್ದಾರೆ. ಈ ವೇಳೆ ಹಿರಿಯ ಮುಖಂಡರು ಆದ ಹಂಚಾಳಪ್ಪ ತಳ್ವಾರ್, ಸುರೇಶ್ ಗೌಡ್ರು ಮತ್ತು ಭಾಜಪ ರಾಜ್ಯ ಕಾರ್ಯಕಾರಿಣಿ ಸದಸ್ಯೆ ಶಿವಲೀಲಾ ದಳ್ವಾಯ್ ರೈತಪರ ನಿಲುವನ್ನ ಹೊಂದಿದ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹಾಗೂ ಇಲ್ಲಿನ ಆಡಳಿತ ವ್ಯವಸ್ಥೆ ವಿರುದ್ಧ ಗುಡುಗಿದ್ರು.
ಸಿದ್ದರಾಮಯ್ಯ ಅವರ ಸರ್ಕಾರ. ಆ ನಿಟ್ಟಿನೊಳಗೆ ನಮ್ಮ ತಾಲೂಕಿನೊಳಗೂ ರಾಜ ರಾಯರೆಡ್ಡಿ ಸಾಹೇಬರು ಯಾರಿಗಾಗಿ ರಾಜಕಾರಣ ಮಾಡ್ತಿದ್ದಾರೋ ಗೊತ್ತಿಲ್ಲ. ಬೇಸಿಕ್ಲಿ ಅಂದ್ರೆ ನಾವು ತಳಹಂತದಲ್ಲಿ ನೋಡ್ಬೇಕಾದ್ರೆ ರೈತರಿಗೆ ನಾವು ಅತ್ಯಂತ ನ್ಯಾಯ ಒದಗಿಸುವ ಕೆಲಸ ಮಾಡಿದಾಗ ಮಾತ್ರ ನಮ್ಮ ತಾಲೂಕಾಯ್ತು, ರಾಜ್ಯ ಆಯ್ತು, ರಾಷ್ಟ್ರ ಆಯ್ತು ಉದ್ಧಾರ ಆಗಕ್ ಸಾಧ್ಯ. ಆ ನಿಟ್ಟಿನೊಳಗೆ ನಮ್ಮ ಶಾಸಕರು ಏನ್ ಮಾಡ್ತಿದಾರ, ಯಾವ ರೀತಿ ರಾಜಕಾರಣ ಮಾಡ್ತಾ ಇದಾರ? ಅವ್ರು ಪಿ ಎಂ ಆಗಕ್ ಹೊರಟಿದಾರ್ರಿ. ಪಿ ಎಂ ಆಗೋದ್ ಹೊರಟವ್ರು ಸಾಮಾನ್ಯ ಜನರದ ಅರ್ಥ ಎಲ್ಲೇ ಆಗುತ್ತೆ? ಸಾಮಾನ್ಯ ಜನರ ತಳಹಂತದ ನಾ ರೈತರ ಬಗ್ಗೆ ಎಲ್ಲಿ ಯೋಚನೆ ಮಾಡ್ತಾರ? ಈಗ ಮುಂದಿನ ದಿನಮಾನದಲ್ಲಿ ಅಧಿವೇಶನ ನಡೆ- ನಡೀತದ. ನಮ್ಮ ನಾಯಕರು, ರಾಜ್ಯ ನಾಯಕರು ಈ ವ್ಯವಸ್ಥೆ ಎರಡ್ ಸಾವಿರದ ನಾಲ್ಕುನೂರು ಬೆಂಬಲ ಬೆಲೆ ಕೊಡೋ ಈ ಮುಕ್ಕಾಲು ಭಾಗ ರ- ಮ- ಮೆಕ್ಕೆಜೋಳ ಮಾರಾಟ ಆಗ್ಬಿಟ್ಟಿದೆ. ಇನ್ನು ಉಳಿದಿರೋದು ಕಾಲು ಭಾಗ. ಈ ವ್ಯವಸ್ಥೆ, ಕುತಂತ್ರ ವ್ಯವಸ್ಥೆಯನ್ನ ಸಿದ್ದರಾಮಯ್ಯ ಅವರು ಮಾಡ್ತಾ ಇದ್ದಾರೆ, ಕಾಂಗ್ರೆಸ್ ಸರ್ಕಾರದವ್ರು ಮಾಡ್ತಾ ಇದ್ದಾರೆ. ಅಂದ್ರೆ ಜನರು ಹೊಟ್ಟೆಪಾಡಿಗಾಗಿ ಬದುಕ್ತಾರ, ಇವರು ಜೇಬ್ ತುಂಬಿಸ್ಕೊಳ್ಳೋದಕ್ಕಾದ್ರೆ ರಾಜಕಾರಣ ಮಾಡ್ತಾರ. ಹೊಟ್ಟೆಗಾಗಿ ಬದುಕೋರು ಬೆಳೆ ಬಂದ ತಕ್ಷಣ ಅದಕ್ಕೆ ನೂರೆಂಟು ಆ, ಖರ್ಚುಗಳಾಗಿರ್ತಾವು. ಅದನ್ನ ಆಲ್ರೆಡಿ ಹೊಲದಿಂದ ನೇರವಾಗಿ ಎ ಪಿ ಎಮ್ಸ್ಗೆ ಕಳಿಸ್ಬೇಕಾಗುತ್ತೆ, ವ್ಯಾಪಾರಸ್ಥರಿಗೆ ಕಳಿಸ್ಬೇಕಾಗುತ್ತೆ. ಆದ್ರೆ ಅದನ್ನ ಇಟ್ಕೊಂಡು ಬದುಕುವಂತ ರೈತರ ಪರಿಸ್ಥಿತಿ ಇರಲ್ಲ. ಅದನ್ನ ಅರ್ಥ ಮಾಡ್ಕೋಬೇಕಾದವರು ನಮ್ಮ ನಾವು ಆಯ್ಕೆ ಮಾಡಿದಂತ ನಾಯಕರ ಆದಾಗ ಮಾತ್ರ ಅದು ಸಾಧ್ಯ ಆಗುತ್ತೆ. ಸಿದ್ದರಾಮಯ್ಯ ಸರ್ಕಾರ ಮೊನ್ನೆ ಕಬ್ಬು ಬೆಳೆಗಾರರ ಹೋ- ಹೋರಾಟ ಮಾಡಿದ್ರ ಬೆಳಗಾವಿನಲ್ಲಿ, ಕಾಣದ ಕೈಗಳ ಕುತಂತ್ರ, ಅವರನ್ನು ಹತ್ತಿಕ್ಕುವ ಪ್ರಯತ್ನ ಮಾಡೋದ್ರ ಮೂಲಕ ಅವರ ಅಂತಃಶಕ್ತಿಯನ್ನ ಕುಂದಿಸುವ ಪ್ರಯತ್ನವನ್ನ ಸಿದ್ದರಾಮಯ್ಯ ಸರ್ಕಾರ ಮಾಡ್ತು. ಅದನ್ನೆಲ್ಲ ನಾವು ನೋಡ್ತೀವಿ. ಪಾಪ ಅವ್ರು ಬೊಬ್ಬೆ ಇಟ್ರು, ಅಳ್ತಾ ಇದ್ರು, ಕಣ್ಣೀರು ಸುರಿಸ್ತಾ ಇದ್ರು. ನಾವು ಬೆಳೆದಿದ್ದ ಬೆಂಬಲ ಬೆಳೆಗೆ ಬೆಂಬಲ ಕೇಳಿದ್ರೆ ನಮ್ಮ ಗಾಡಿಗಳನ್ನ, ಟ್ರ್ಯಾಕ್ಟರ್ಗಳನ್ನ, ನಮ್ಮ ಬೆಳೆದ ಬೆಳೆಗಳನ್ನ ಸುಟ್ಟು ಹಾಕುವಂತ ಸರ್ಕಾರ ಯಾವ್ದಾದ್ರು ಇತ್ತಂದ್ರೆ ಅದು ಸಿದ್ದರಾಮಯ್ಯ ಸರ್ಕಾರ ಅಂತ ಹೇಳ್ಬೋದು.
ಈ ಸಂದರ್ಭದಲ್ಲಿ ಭಾಜಪಾ ಮಂಡಲದ ಅಧ್ಯಕ್ಷ ಮಾರುತಿ ಗಾವರಾಳ, ಶಿವಕುಮಾರ್ ನಾಗಲಾಪುರ ಮಠ, ಶರಣಮ್ಮ ಶರಣಪ್ಪ ಈಳಗೇರ, ಕಳಕಪ್ಪ ತಳ್ವಾರ್, ಅಯ್ಯನಗೌಡ್ರು ಕೆಂಚನಗೌಡ್ರು, ಸಿದ್ದು ಮಣ್ಣಿನವರ್, ಕಲ್ಲಪ್ಪ ಕರಮುಡಿ, ಸಂತೋಷಿ ಮಾಜೋಶಿ, ಲಕ್ಷ್ಮಣಕಾಳಿ, ಜಗದೀಶ ಸೂಡಿ, ವಿನಾಯಕ ಯಾಳಗಿ ಸೇರಿ ಯಲಬುರ್ಗಾ ನಗರದ ಹದಿನೈದನೇ ವಾರ್ಡಿನ ಪಕ್ಷದ ಕಾರ್ಯಕರ್ತರು, ಹಿರಿಯ ಮುಖಂಡರು ಹಾಜರಿದ್ದರು.